ಅಮಾಯಕರ ಸಾವಿನ ವಿರುದ್ಧ ಸಿಡಿದೆದ್ದ ಕೇಸರಿ, ಸರ್ಕಾರವನ್ನ ವಜಾ ಮಾಡುವಂತೆ ರಾಜ್ಯಪಾಲರಿಗೆ ಮನವಿ. ವಿಧಾನಸಭೆ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ. ಅಶೋಕ್ ವಿಜೇಂದ್ರ ನಡುವೆ ಮುಸುಕಿನ ಗುದ್ದಾಟ, ಮತ್ತೆ ಬಿಜೆಪಿ ಪ್ರತಿಭಟನೆಗೆ ಗೈರಾದ ಬಿಜೆಪಿ ರಾಜ್ಯ ಅಧ್ಯಕ್ಷ. ಅಣ್ಣನ ಮಗನ ಮದುವೆಯಲ್ಲಿ ಬ್ಯುಸಿ, ಅನಾರೋಗ್ಯ ಕಾರಣ. ಚಿಕ್ಕೋಡಿಯಲ್ಲಿ ಜೈನ ಸಮುದಾಯದ ಸಮಾವೇಶ, ಶ್ರೀಗಳ ಮುಂದೆ ರಾಜಕೀಯ ನಾಯಕರ ಕಿತ್ತಾಟ. ಶಾಸಕ ಲಕ್ಷ್ಮಣ್ ಸವದಿ, ಅಭಯ್ ಪಾಟೀಲ್ ವಾಕ್ಸಮರ. ಹೇಮಾವತಿ ಹೋರಾಟಗಾರರ ಮೇಲೆ ಎಫ್ಐಆರ್ ಪ್ರಕರಣ, ಸರ್ಕಾರದ ವಿರುದ್ಧ ರಂಭಾಪುರಿ ಶ್ರೀ ಅಸಮಾಧಾನ. ಗ್ಯಾರಂಟಿ ಯೋಜನೆ ರಾಜ್ಯಕ್ಕೆ ಕಂಟಕ ಅಂತ ಕಿಡಿ. ಸಂಸದೆ ಜೊತೆ ರಿಂಗ್ ಬದಲಾಯಿಸಿದ ರಿಂಕು ಸಿಂಗ್, ಪ್ರಿಯಾ ಸರೋಜ್ ಜೊತೆ ಅದ್ದೂರಿ ನಿಶ್ಚಿತಾರ್ಥ. ಅಖಿಲೇಶ್, ಡಿಂಪಲ್ ಯಾದವ್, ಜಯಾ ಬಚ್ಚನ್ ಭಾಗಿ.